ಐತೆ ಪಿಕ್ಚರು. ಅವ್ನ್ ರಿವೆಂಜ್ ತೋರ್ಸ್ಕೊಂಡಿದ್ ಇಷ್ಟ ಆಯ್ತು.
ತೋರಿಸಿದ್ದಾರೆ, ಚೆನ್ನಾಗಿದೆ ಬಟ್.
ಅದೇ ನೋಲವನ ಭಾರಿ ಆಗಿತ್ತನ. ಇಲ್ಲ ಅಣ್ಣ, ಯಾರು ಇಲ್ಲ, ಖುಷಿ ಆಯ್ತಾಯ್ತಣ್ಣ.
ಒಳ್ಳೆ ಪರ್ಫೆಕ್ಟ್ ನ್ಯೂಸ್ ಇರುವಂಥ ಸಿನಿಮಾ ಕೊಟ್ಟಿರುವಂಥ ಅದ್ಭುತವಾಗಿರುವಂಥ ಸಿನಿಮಾ, ಕನ್ನಡ ಸಿನಿಮಾ. ಹೊಸ ಹೀರೋ ಆದರೂ ಪರವಾಗಿಲ್ಲ, ಕನ್ನಡ ಇಂಡಸ್ಟ್ರಿನ ಬೆಳೆಸೋಕ್ಕೆ ಉಳ್ಸೋಕ್ಕೆ ಪರ್ಫೆಕ್ಟಾಗಿ ಒಳ್ಳೆ ಸಿನಿಮಾ ಇದು ಮಾತ್ರ ಹೇಳ್ತೀನಿ.
ಎಲ್ರಿಗೂ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ನಿನ್ನೆ ಪ್ರೀಮಿಯರ್ ಶೋ ಇತ್ತು. ನಿನ್ನೆನೂ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬಂತು. ನಾನು ನಿನ್ನೆ ರೆಸ್ಪಾನ್ಸ್ಗಿನ್ನ ಇವತ್ತು ರೆಸ್ಪಾನ್ಸಿಗೆ ವೆಯ್ಟ್ ಮಾಡಬೇಕು, ಇವತ್ತು ಹೇಗೆ ಹೇಗೆ ಹೇಳ್ತಾರೆ ಜನರ ರೆಸ್ಪಾನ್ಸ್ ಹೇಗಿರುತ್ತೆ ಅನ್ನೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಬಟ್ ಅದ್ರ ಜೊತೆಗೆ ನಿನ್ನೆ ನನಗೆ ಉಪ್ಪಿ ಸರ್ ಬಂದು ಕೊಟ್ಟಿದ್ದ ರೆಸ್ಪಾನ್ಸಿಂದ ಅಲ್ಲೇ ತುಂಬ ಒಂದು ಕಾನ್ಫಿಡೆನ್ಸ್, ಒಂದು ಹೋಪ್ ಬಂದ್ಬಿಟ್ಟಿದೆ ಆ್ಯಂಡ್ ಒಂದು ಸ್ಯಾಟಿಸ್ಫ್ಯಾಕ್ಷನು ಸಿಕ್ಕಿದೆ ಅಲ್ಲಿ. ಬಟ್ ಅದ್ರ ಅದಾದಮೇಲೆ ಇವತ್ತು ಇಲ್ಲಿ ಬಂದು ನೋಡಿದಾಗ ಇಲ್ಲೂ ಎಲ್ಲ ಜನರ ರೆಸ್ಪಾನ್ಸ್ ಎಲ್ಲ ನೋಡಿ ತುಂಬ ಖುಷಿ ಆಗ್ತಿದೆ. ಎಲ್ಲದು ಎಲ್ಲ ಕಡೆನೂ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಇದೆ. I'm sure ಎಲ್ಲರೂ ನಿಮ್ಗೆ ಇದನ್ನೇ ಹೇಳ್ತಾರೆ ಎಲ್ಲ ಸಿನಿಮಾಲು. ಸೊ ನನ್ನ ಮಾತು ನಂಬಿಡಿ, ನಿಮಗೆ ಗೊತ್ತಿರೋರು ಕಾಲ್ ಮಾಡಿ ಕೇಳ್ಕೊಳ್ಳಿ. ನೀವು ನಂಬುವಂಥ ರಿವ್ಯೂವರ್ಸ್ ರಿವ್ಯೂವರ್ನ ಫಾಲೋ ಯಾರನ್ನು ಫಾಲೋ ಮಾಡ್ತೀರಾ ಅದನ್ನು ಚೆಕ್ ಮಾಡಿ. ಅಲ್ಲಿ ನಿಮಗೆ ಸ್ಯಾಟಿಸ್ಫೈಯಿಂಗ್ ಆಗುವಂಥ ರಿವ್ಯೂ ಸಿಕ್ತು ಅಂದರೆ ದಯವಿಟ್ಟು ಬಂದು ಇಮಿಡಿಯೇಟ್ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
Okay, hello everybody. So finally our movie is released. So please go and watch our movie, and we are glad that Uppi sir liked the film, and uh, we wish you guys will like like it. So that's it. Thank you.
ಆ, ಈಗ ಹಂಗೆ ಆ, ಈಗ ಹಂಗೆ ರವಿ ಸರ್ ಹೇಳ್ದಂಗೆ ಎಲ್ಲ ಕಡೆ ತುಂಬಾ ಪಾಸಿಟಿವ್ ರಿವ್ಯೂಸ್ ಬರ್ತಿದೆ. ಆ, ಪಕ್ಕ ಬಿ ಸಿ ಸೆಕ್ಟರ್ ಸಿನಿಮಾ ಅಂದ್ರೆ ಈಗ ಹೇಳ್ದಾಗೆ ಅವ್ರೆಲ್ಲರಿಗೂ ಲವ್ ಫೇಲ್ಯೂರ್ ಆಗಿರುತ್ತೆ. ಸೊ ಅದೆಲ್ಲರಿಗೂ ಇದ್ದೇ ಇರುತ್ತೆ. ಆ ಭಾವನೆಗಳನ್ನ ಅಷ್ಟು ತಂದು ಸ್ಕ್ರೀನ್ ಮೇಲೆ ಪ್ಲೇ ಮಾಡಕ್ ಮಾತ್ರ ಸಾಧ್ಯ. ಅದು ನಾವು ನಿಜ ದೇವ್- ನಿಜ ಜೀವನದಲ್ಲಿ ಮಾಡೋದಕ್ಕಾಗಲ್ಲ, ಅದು ಕ್ರೈಮ್ ಆಗ್ಬಿಡುತ್ತೆ. ಸೊ ಆ ಭಾವನೆಗಳನ್ನ ನಾವು ಸ್ಕ್ರೀನ್ ಮುಖಾಂತರ ರವಿ ಸರ್ ಹೇಳೋದಕ್ಕೆ ಟ್ರೈ ಮಾಡಿದ್ದಾರೆ ತುಂಬಾ ಚೆನ್ನಾಗಿ. ಎಲ್ಲ ಒಂದು ಈಗ ಬಾಯ್ಸ್ಗಾಗಲಿ ತುಂಬಾ ಲವ್ ಲವ್ ಫೇಲ್ಯೂರ್ ಅನ್ನೋದು ತುಂಬಾ ಎಲ್ಲರಿಗೂ ಇದ್ದೇ ಇರುತ್ತೆ. ಅದು ಬೇರೆ ರೀತಿಲಿ ಕ್ರೈಮ್ ಥ್ರಿಲ್ಲರ್ ಆಗಿ ತಗೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಎಲ್ಲ ಕಡೆ ತುಂಬಾ ಪಾಸಿಟಿವ್ ಬರ್ತಿದೆ. ಆ, ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ರೆ ನಮ್ಮಲ್ಲೂ ವಿಭಿನ್ನ ಕತೆ, ವಿಭಿನ್ನ ಮೇಕಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ನಮ್ಮಲ್ಲೂ ಇದ್ದಾರೆ, ನಮ್ಮಲ್ಲೂ ಒಂದಷ್ಟು ಪ್ರಯತ್ನಗಳು ನಡೆಯುತ್ತೆ ಅನ್ನೋದಕ್ಕೆ ಒಂದು ತುಂಬಾ ಒಳ್ಳೆ ಉದಾಹರಣೆ ಇದು. ಆ, ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಎಲ್ಲರಿಗೂ ತುಂಬಾ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಆ, ಒಂದೊಳ್ಳೆ ಪ್ರಯತ್ನ ಇದು. I am ಗಾಡ್ ಅನ್ನೋದು ತುಂಬಾ ಒಳ್ಳೆ ಪ್ರಯತ್ನ. I am ಗಾಡ್ ಅನ್ನೋದು ಏನಕ್ಕೆ ಅನ್ನೋದಕ್ಕೆ ಅವ್ರು ಯಾರೋ ಕೇಳಿದ್ರು ಸ್ನೇಹಿತರು, ಅದಕ್ಕೆ ಉತ್ತರ ನಮಗೆ ತುಂಬಾ ಚೆನ್ನಾಗಿ ಸೆಕೆಂಡ್ ಹಾಫ್ ಅಲ್ಲಿ ಸಿಗುತ್ತೆ. ಆ, ಅದೊಂದು ಉತ್ತರ ಅಲ್ಲೇ ಸಿಗುತ್ತೆ. ಆ, ಯ- ಒಳ್ಳೆ ಎಂಟರ್ಟೈನ್ಮೆಂಟ್. ಎಲ್ಲರೂ ನೋಡಿ, ಒಂಚೂರು ದಯವಿಟ್ಟು ಸಪೋರ್ಟ್ ಮಾಡಿ. ಒಂದು ಒಳ್ಳೆ ಪ್ರಯತ್ನಕ್ಕೆ ಬೆನ್ತಟ್ಟಿದ್ರೆ ಇನ್ನೂ ಒಂದಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡೋದಕ್ಕೆ ನಮಗೂ ಒಂದಷ್ಟು ಆ, ಶಕ್ತಿ ತುಂಬಿದಂಗೆ ಆಗುತ್ತೆ. Thank you ಎಲ್ಲರಿಗೂ.